ಚಿಚ್ಚಿ ಮಾಡೋಣ ನೋಡಿ ಆ ಕಡೆ ಚಿಚ್ಚಿ ಮಾಡುತ್ತೆ. ಇದಕ್ಕೆಲ್ಲ ಇದು ಸೋಡಾ ಉಪ್ಪು ಹಾಕ್ಬೇಕಲ್ವ ನಮ್ಮ? ಕೊಡ್ತಾ? ಹ್ಞೂ, ಬೇಗ ಕೊಡವ. ಹ್ಞೂ, ಅದು ಕುಕ್ಕರ. ಹ್ಞೂ ಫ್ರೆಂಡ್ಸ್, ಆ ವಿಸಲ್ ಕೂಗಿದ್ದಾಗಿದೆ. ಇವಾಗ ಫ್ರೈ ಮಾಡ್ಕೊಳ್ಳೋಣ ಅಂತ, ಬೋಟಿ ಫ್ರೈ ಮಾಡೋಣ ಅಂತ. ಫಸ್ಟ್ ಮಾತ್ರ ಇದು ಏನಪ್ಪ ಎಂಥದ್ದು ಅದು ಬೋಟಿ ಫ್ರೈ. ಬೋಟಿ ಫ್ರೈ ತುಂಬ ಚೆನ್ನಾಗಿದೆ ಮಾತ್ರ. ಹಾಂ, ಬೋಟಿ ಫ್ರೈ ತಲಕಾಲು ನನಗೆ ಎರಡು ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಬೋಟಿ ಫ್ರೈ ಟೇಸ್ಟ್ ಹೆಂಗೈತಿ? ಉಪ್ಪು ಖಾರ
ಕರೆಕ್ಟಾಗಿ ಇದಾವನ?
ಹೋಗ್ತಾಳಿ. ಅದರೊಳಗೆ ರಸ ಇರುತ್ತಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಕುಟ್ಕೊಂಡು ಕುಟ್ಕೊಂಡು ತಿನ್ನೋದು ಚಿಕ್ಕ ಚೆನ್ನಾಗೈತೆ ಬೋಟಿ. ಜಾಸ್ತಿ ಮಾತಾಡ್ಬಿಟ್ರೆ ನಮ್ಮಮ್ಮ ಎಲ್ಲಿ ಕೇಳಿಸ್ಕೊಂಡ್ಬಿಡ್ತಾರೆ ಅಂತ. ಹಾಂ ಸರಿ, ಹ್ಞೂ ಚೆನ್ನಾಗೈತೆ. ನಾನು ಟೇಸ್ಟ್ ಮಾಡಲಾ? ಹ್ಞೂ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಯುಗಾದಿ ಹಬ್ಬದ ಹೊಸತಡ್ಕು ಅಂತ ಹೇಳ್ಬೋದು ಫ್ರೆಂಡ್ಸ್. ಇವತ್ತು full non veg non veg ಅಡುಗೆ ಮಾಡ್ತೀವಿ. ಇವತ್ತಿನ ವಿಡಿಯೋ ಫುಲ್ಲು ನಾನ್ ವೆಜ್ ಏನೇನು ಮಾಡ್ತೀವಿ ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಸಹಿತ ನನ್ನ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಫಸ್ಟಿಗೆ ಇಲ್ಲಿ ನಮ್ಮಮ್ಮ ಬಂದುಬಿಟ್ಟು ಅಮ್ಮನೇ ಹೋಗಿ ಅಂಗಡಿಗೆ ಹೋಗಿ ತೊಗೊಂಬಂದಿದ್ದಾರೆ. ರಂಗ ಇಲ್ವಲ್ಲ, ಅಮ್ಮನೇ ಹೋಗ್ಬೇಕಾಯಿತು. ಮತ್ತು ನನ್ನ ತಮ್ಮ ಬೇರೆ ಡ್ಯೂಟಿಗೆ ಹೋಗಿದ್ದ, ಅವ್ನ ಕೆಲಸ ಬಿಟ್ಟು ಬರೋದಕ್ಕಂತೂ ಆಗೋದೇ ಇಲ್ಲ. ಅದಕ್ಕೆ ಮಧ್ಯಾಹ್ನನೇ ಊಟ ಮಾಡ್ಕೊಂಬಿಡೋಣ ಅಂತ ಬೆಳಗ್ಗೆ ತಂದಿದ್ರು. ಟಿಫನ್ ಮುಗಿಸ್ಕೊಂಡು ಬೆಳಗ್ಗೆ ತಂದಿದ್ರು. ಟಿಫನ್ಗೆ ಸ್ವಲ್ಪ ಟೊಮೆಟೊ ಚಟ್ನಿ ಅನ್ನ ಮಾಡ್ಕೊಂಡಿದ್ವಿ ಸಿಂಪಲಾಗಿ. ಇವಾಗ ಬೋಟಿ ಫ್ರೈ ಮಾಡೋಣ ಅಂತ ಫ್ರೆಂಡ್ಸ್. ಆ ಬೋಟಿ ಫ್ರೈನ ಚೆನ್ನಾಗಿ ತೊಳಿಬೇಕು ಬಿಸಿನೀರಲ್ಲಿ. ಒಂದು ಎರಡು ಮೂರು ಸರಿ ಬಿಸಿನೀರಲ್ಲಿ ತೊಳೆದಿದ್ದಾರೆ, ಆದರೂ ಸಹಿತ ಅದ್ರ ಸ್ಮೆಲ್ ಹಾಗೇ ಇರುತ್ತೆ ಅಲ್ವಾ. ಅದಕ್ಕೆ ಸ್ವಲ್ಪ ಇವಾಗ ತೊಳಿತಾ ಇದ್ದಾರೆ ಅಮ್ಮ.
ಏನಕ್ಕೆ ಹಾಂ ನೀರು ಕುಡಿತೀಯಾ?
ಹಿಂಗೆ ಹಾಕ್ಬಿಟ್ಟು ಒಂದು ಪೀಸ್ ಆ ಕಡೆ ಹಿಂಗೆ ಅಂದ್ರೆ ಆಯಿತು ಅಷ್ಟೇ, ಒಂದು ಚುಟಿಗೆ ಎಣ್ಣೆ.
ಯಶು, ಏನು ಚಿಚ್ಚಿ ತಿಂತೀಯಾ? ಚಿಚ್ಚಿ ಮಾಡೋಣ ಇವತ್ತು, ಚಿಚ್ಚಿ ಮಾಡೋಣ ಮುನ್ನಡಿ ಆ ಕಡೆ ಚಿಚ್ಚಿ ಮಾಡುತ್ತೆ. ಇದಕ್ಕೆಲ್ಲ ಇದು ಸೋಡಾ ಉಪ್ಪು ಹಾಕ್ಬೇಕಲ್ವ ನಮ್ಮ?
ಹ್ಞೂ
ಹ್ಞೂ ಅಯ್ಯೋ, ಪ್ರ ಪ್ರಸಾದ ಅಲ್ಲ ಇದು, ಇದು ಪ್ರಸಾದನಾ?
ಹ್ಞೂ ಕೊಡು.
ಹಾಂ,
ಇಲ್ಲಿ ನೋಡೋದಾದರೆ ಯಶಿಗೆ ಸ್ವಲ್ಪ ಈ ರೀತಿಯಾಗಿ ಅದು ಈರಿ ಅಂತ ಬರುತ್ತೆ ನೋಡಿ ಫ್ರೆಂಡ್ಸ್. ಆ ಈರಿ ಬರುತ್ತಲ್ಲ, ಅದನ್ನ ಫ್ರೈ ಮಾಡಿಕೊಡ್ತಾ ಇದ್ದಾರೆ. ಯಶಿಗೆ ಈರಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಚೆನ್ನಾಗಿ ಫ್ರೈ ಮಾಡಿಕೊಟ್ಬಿಟ್ರಂತೂ ಚೆನ್ನಾಗಿ ತಿಂದ್ಬಿಡ್ತಾಳೆ. ಅವಳಿಗೆ ಪಾಪ ಮೊಟ್ಟೆ ಏನು ತಿನ್ನಿಸಿಲ್ಲ, ಒಂದು ವಾರ ಆಯಿತು. ಅದಕ್ಕೆ ಅಮ್ಮ ಚೀಚಿ ಚೀಚಿ ಅಂತ ಹಠ ಮಾಡ್ತಿದ್ಲು ಅಂತ ನಮ್ಮಮ್ಮ ನೋಡೋಕ್ಕಾಗ್ದೇ ಈ ರೀತಿ ಫ್ರೈ ಮಾಡಿಕೊಡ್ತಾ ಇದ್ದಾರೆ. ಸ್ವಲ್ಪ ಆಯಿಲು, ಉಪ್ಪು, ಸ್ವಲ್ಪ ಸ್ವಲ್ಪ ಇದನ್ನು ಪ ಇದು ಹಾಕಿದ್ದಾರೆ, ಗರಂ ಮಸಾಲ ಹಾಕಿದ್ದಾರೆ ಅಷ್ಟೇ,
ಬಾ ಕೊಡುತ್ತ ಅಜ್ಜಿ.
ಯಾ ಹಾಕೋಣ, ದೊಡ್ಡದಕ್ಕೆ ಹಾಕೋಣ.
ಇನ್ನೇನೂ ಇಲ್ಲ.
ದೊಡ್ಡದು ಕಾಕು ಅಜ್ಜಿ ಕೊಡುತ್ತ ಬಾರಮ್ಮ, ಅಜ್ಜಿ ಕೊಡುತ್ತಾ? ಹ್ಞೂ, ಬೇಗ ಕೊಡವ.
ಈರಿ ಅಲ್ವಾ ನಮ್ಮ ಇದು?
ಹ್ಞೂ ಹ್ಞೂ ಆಡಿಂದು.
ಈರಿನಾ? ಈರಿ ಚಿನ್ನಿ, ಈರಿ. ಯಶಿಗೆ ಈರಿ ಅಂದರೆ ತುಂಬ ಇಷ್ಟ ನೋಡಿ, ತಿಂತಾ ಇದ್ದಾಳೆ. ಯಪ್ಪ, ಆಡಿಂದು ಬೆಂದೈತಾ?
ಇಕ್ಕು.
ಇಕ್ಬೇಕಾ? ಸುಡ್ತೈತೆ ತಡಿ, ನಾನು ತಿನ್ನಿಸ್ತೀನಿ. ಈ ಕಡೆ ಕುತ್ಕೋ.
ಯಾತದೊಂದು ಆಡಿಂದೊಂದು.
ಆ ಆಡಿಂದು ಅಂತ ಹೇಳ್ತಾ ಇದ್ದಾಳೆ. ಅಯ್ಯೋ ಸುಡ್ತೈತೆ ಸುಡ್ತೈತೆ. ಎಷ್ಟೋ ದಿನ ಆಯಿತು ಯಶು ನಾನ್ ವೆಜ್ ತಿಂದು ನೋಡಿ. ಈಗ ಬೇಗ ಕೊಡು ಬೇಗ ಕೊಡು ಅಂತ ಇದ್ದಾಳೆ. ಚಿನ್ನಿ, ನಾನೊಂಚೂರು ಟೇಸ್ಟ್ ಮಾಡಲಾ? ಹ್ಞೂ ಸೂಪರ್ ಐತೆ. ಉಪ್ಪು ಒಂಚೂರು ಗರಂ ಮಸಾಲೆ, ಎಣ್ಣೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೇನಮ್ಮ.
ಹ್ಞೂ
ಹ್ಞೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೈತೆ ಅಷ್ಟೇ, ಇನ್ನೇನಿಲ್ಲ. ಚೆನ್ನಾಗಿ ಸುಟ್ಟೈತೆ, ಒಳ್ಳೆ ಚೆನ್ನಾಗೈತಪ್ಪ.
ಚಿಕನ್ ಕೋಳಿ ಕೊಕ್ಕೋ
ಹ್ಞೂ ಕೊಕ್ಕೋ ಕೋಳಿನಾ? ಅಲ್ಲಿ ಹೇಳು ಹಂಗಂತ. ಕೊಕ್ಕೋ ಹ್ಞೂ ಕೊಕ್ಕೋ ಕೋಳಿ ಯಾರು ಮಾಡಿದ್ದು?
ಕೊಕ್ಕೋ ಕೋಳಿ. ಕೋ
ಅವ್ವ ಮಾಡಿದ? ಅವ್ವ ಯಾರ್ದು?
ನಂಗೆ.
ಅವ್ವ ನಿಂದ? ಏ ನಮ್ಮದು.
ಹ್ಞೂ ನಂಗೆ.
ಏ ಅವ್ವ ನಮ್ಮದು,
ಅಪ್ಪರ ತಂದೈತಿ ನಿಂತಾಗ ಎಲ್ಲ ತಿನ್ಬಿಟ್ಟಿರಂತೆ.
ನಂಗೆ.
ನೀವೇನಲ್ಲಿ ಒಲಿ ಮಾಡಕ್ಕಿಲ್ಲ.
ಅವ್ವ ನಮ್ಮದು.
ನಂಗೆ.
ಮಮ್ಮಿ ನಾನು ಕುಯ್ಕೊಳ್ಳ ಐತಂದ್ಯಾ?
ಹ್ಞೂ ಅದು ಕುಯ್ಕೋ, ನಾನು ಒಗ್ಗರಣೆ ಹಾಕ್ಕೊಡ್ತೀನಿ.
ನಾನು ತೊಳೆದು ಕುಯ್ಕತೀನಿ ಯಾಕೆ ಹೇಳು?
ಸರಿ.
ಫ್ರೈ ಮಾಡೋದ
ಅಮ್ಮಿ ಕೊಕ್ಕೋ
ಹ್ಞೂ ಸರಿ.
ಮಮ್ಮಿ ಹೆಂಗ್ ಗೊತ್ತಾ?
ಅಮ್ಮಿ ಕೊಕ್ಕೋ ಕೊಕ್ಕೋ
ಒಗ್ಗರಣೆ ಹಾಕ್ಬೇಕಾದ್ರೆ ಅದೊಂದು ಸ್ವಲ್ಪ ತೊಳ್ಕೊಬೇಕು ನಿಧಾನಕ್ಕೆ.
ಏನಮ್ಮ? ಹ್ಞೂ ಅದು ಕುಕ್ಕರ.
ಕೊಕ್ಕೋ ಕೊಕ್ಕೋ
ಹ್ಞೂ ಇವಾಗ ಅವಳು ಮನೆ ಕತ್ತಾಳೆ. ಹತ್ತತ್ರ ಟ್ವೆಲ್ ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ, ಹನ್ನೆರಡು ಗಂಟೆ ಅಲ್ಲ ನಮ್ಮ ಪಚ್ಚತಿಯ. ಆಮೇಲೆ ಊಟಕ್ಕೆ ಯಶು ಎಬ್ಬಿಸಿ ತಿಂತಾರೆ.
ಮಮ್ಮಿ ಇದು
ಕೊಕ್ಕೋ ಕೊಕ್ಕೋ ಕೊಕ್ಕೋ.
ಹ್ಞೂ ಸರಿ. ಇವಾಗ ಸ್ವಲ್ಪ ಮಸಾಲೆ ರುಬ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ವಿಸಲು ಕೂಗಿದ್ದಾಗಿದೆ. ಇವಾಗ ಫ್ರೈ ಮಾಡ್ಕೊಳ್ಳೋಣ ಅಂತ, ಬೋಟಿ ಫ್ರೈ ಮಾಡೋಣ ಅಂತ. ಫಸ್ಟಿಗೆ ಬೋಟಿ ಫ್ರೈ ಮಾಡಿಬಿಟ್ರೆ ಈ ಕುಕ್ಕರ್ ಖಾಲಿ ಆದಮೇಲೆ ಮಟನ್ ಸಾಂಬಾರು ಮಾಡೋಣ ಅಂತ ಎಲ್ಲನೂ ಸಹಿತ ತೊಳೆದಿಕ್ಕಿದ್ದಾರೆ. ಮಸಾಲೆ ರುಬ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕೋದಷ್ಟೇ. ಈರುಳ್ಳಿ ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಅದೆಲ್ಲ ಹಾಕಿ ಒಂದ್ಸರಿ ರುಬ್ಕೊಳ್ತೀನಿ. ಫಸ್ಟಿಗೆ ಮಸಾಲೆ ಬೇಗ ಬೇಗ ರುಬ್ಕೊಂಬಿಟ್ರೆ ಸರಿ ಹೋಗುತ್ತೆ. ಇದು ವಿಸಲ್ ಇನ್ನೂ ಹೋಗಿಲ್ಲ, ಇವಾಗ ಹೋಗಿದೆ ನೋಡಿ, ವಿಸಲ್ ಹೋಗಿದೆ. ಒಂದು ಏಳೆಂಟು ವಿಸಲ್ ಹಾಕ್ಸಿದ್ವಿ. ಅದೆಲ್ಲ ಚೆನ್ನಾಗಿದ್ದಾಗಬೇಕು ಅಲ್ವಾ, ಬೇಯಬೇಕು ಅಲ್ವಾ, ಅದೆಲ್ಲ ಗಲೀಜೆಲ್ಲ ಹೋಗಬೇಕು. ಆ ನೀರು ಚೆಲ್ಬಿಟ್ಟು ಮತ್ತೆ ಇವಾಗ ಫ್ರೈ ಮಾಡೋದಕ್ಕೆ ಇಟ್ಕೊಳ್ಳೋಣ ಅಂತ. ಇದು ವಿಸಿಲ್ ಹೋಗಿದೆ. ಬೇಗ ಬೇಗ ಖಾರ ಎಲ್ಲ ರುಬ್ಕೊಂಬಿಟ್ಟು ಇದನ್ನು ಮಾಡೋದು. ಇದು ರುಬ್ಬಕ್ಕೆ ಹೋದರೆ ಯಶಿ ಎಲ್ಲ ಎದ್ದು ಬಿಡ್ತಾಳೆ ಅಂತ ಭಯ ಆಗ್ತೈತೆ. ಅದೇ ಒಂದು ಇದು ರೂಮಿನ ಡೋರ್ ಹಾಕು ಸಾಗರ್. ಇದಕ್ಕೂ ಒಂದೇ ಮಸಾಲೆ ರುಬ್ಕೊಳ್ತೀನಿ. ಹಾಂ, ಸಿಂಪಲಾಗೆ ಶುಂಠಿ ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದೇ ಒಂದಿದೆ. ಹತ್ತು ರೂಪಾಯಿಗೆ ನೋಡಿ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ. ಇವಾಗ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಜಾಸ್ತಿ ರೇಟ್ ಅಲ್ವಾ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿನೂ ಸಹಿತ ಹಾಕೊಂಡು ರುಬ್ಕೊಳ್ತೀನಿ. ಇಷ್ಟೂ ಸಹಿತ ರುಬ್ಕೊಳ್ತೀನಿ ಇವಾಗ.
ಇಲ್ಲಿ ಬೋಟಿ ಫ್ರೈಯು ಸಹಿತ ಚೆನ್ನಾಗಿ ಬೇಯಿಸ್ಕೊಂಡಿದ್ವಿ. ಅದಕ್ಕೆ ಸ್ವಲ್ಪ ಉಪ್ಪು ಸೋಡಾ ಎಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಿದ್ವಿ. ಒಬ್ಬೊಬ್ಬರು ಸುಣ್ಣನೂ ಸಹಿತ ಹಾಕ್ತಾರೆ. ಸೋಡಾ ಹಾಕಿರೋ ಒಂಥರ ಚೆನ್ನಾಗಿ ಇದಾಗುತ್ತೆ ಅಂತ ನಾವು ಅಮ್ಮ ಸೋಡಾ ಹಾಕ್ಸಿತ್ತು. ಚೆನ್ನಾಗಿ ಬಂದಿತ್ತು ಮಾತ್ರ, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸ್ಮೆಲ್ಲೆಲ್ಲ ಹೊರ್ಟೋಗ್ಬಿಟ್ಟಿತ್ತು. ಇದು ನಾವೆಷ್ಟು ಚೆನ್ನಾಗಿ ಸ್ಮೆಲ್ಲೆಲ್ಲ ತೆಗಿತೀವೋ ಅಷ್ಟು ಚೆನ್ನಾಗಿ ತಿನ್ನೋದಕ್ಕೆ ಟೇಸ್ಟಿಯಾಗಿರುತ್ತೆ. ಇದೆಲ್ಲ ತಿನ್ನೋದ್ರಿಂದ ನಮಗೆ ಹೀಟ್ ಆಗೋದಿಲ್ಲ. ಈ ಟೈಮಲ್ಲಿ ನಾವು ಕೋಳಿ ಅಷ್ಟೊಂದು ತಿನ್ನೋ ಹಾಗಿಲ್ಲ. ಚಿಕನ್ ತಿಂದ್ಬಿಟ್ರಂತೂ ಚೆನ್ನಾಗಿರೋದಿಲ್ಲ, ಓವರ್ ಹೀಟ್ ಆಗಿಬಿಡುತ್ತೆ. ಅದಕ್ಕೆ ಈ ರೀತಿಯಾಗಿ ತಿಂದರೆ ದೇಹಕ್ಕೂ ಸಹಿತ ತಂಪಂತ ಅನಿಸುತ್ತೆ. ನೋಡಿ, ಬೋಟಿ ಎರಡು ಕೆ ಜಿಯಷ್ಟು ಕಟ್ ಮಾಡಿಸ್ಕೊಂಬಂದಿದ್ರು ಅಮ್ಮ. ಅಮ್ಮನೇ ಹೋಗಿ ಪಾಪ ಎಲ್ಲ ಕಟ್ ಮಾಡಿಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ತೊಗೊಂಬಂದಿದ್ರು ಎರಡು ಸಹಿತ. ಇವಾಗ ಒಂದು ಸೈಡು ನಾನು ಬೋಟಿ ಫ್ರೈ ಮಾಡ್ತಾಯಿದ್ದೀನಿ, ಇನ್ನೊಂದು ಸೈಡು ಮಟನ್ ಸಾಂಬಾರು ಮಾಡೋಣ ಅಂತ. ಇದು ಕುಕ್ಕರ್ ಕೂಗಿಸ್ಕೊಂಡಿದ್ದೆ ಅಲ್ವಾ, ಒಂದು ಏಳೆಂಟು ವಿಸಲ್ ಕೂಗಿಸ್ಕೊಂಡಿದ್ದೆ, ಚೆನ್ನಾಗಿ ಸ್ಮೆಲ್ಲೆಲ್ಲ ಹೋಗಲಿ ಅಂತ. ಫಸ್ಟಿಗೆ ಬಿಸಿನೀರಲ್ಲಿ ಒಂದು ಎರಡು ಸರಿ ತೊಳೆದಿದ್ವಿ. ಆಮೇಲೆ ನಾವು ಇಲ್ಲಿ ಇದನ್ನು ನೀರಲ್ಲಿ ಹಾಕಿ ಚೆನ್ನಾಗಿ ಕೂಗಿಸಿದ್ವಿ. ಆ ನೀರನ್ನು ಬಿಸಾಕ್ಬಿಡ್ಬೇಕು, ಕುಡಿಯೋ ಹಾಗಿಲ್ಲ, ಚೆನ್ನಾಗಿ ಸ್ಮೆಲ್ ಬರೋದಿಲ್ಲ, ಚೆನ್ನಾಗಿರೋದಿಲ್ಲ. ಇವಾಗ ಸ್ವಲ್ಪ ಆಯಿಲ್ ಹಾಕಿ ಒಂದೇ ಒಂದು ಸ ಒಂದೇ ಒಂದು ಇಂಚಷ್ಟು ಚಕ್ಕೆ ಹಾಕಿದ್ದೀನಿ, ಫ್ಲೇವರ್ ಚೆನ್ನಾಗಿ ಬರಲಿ ಅಂತ ಹಾಕಿ ಬೋಟಿ ಫ್ರೈಯನ್ನು ಹಾ ಬೋಟಿ ಏನು ತೊಗೊಂಡಿರ್ತೀವಿ ನೋಡಿ, ಬೋಟಿನ ಹಾಕಿ ಚೆನ್ನಾಗಿ ಫ್ರೈ ಮಾಡೋದಕ್ಕೆ ಬಿಟ್ಟಿದ್ದೀನಿ. ಒಂಚೂರು ಉಪ್ಪು ಹಾಕಿದ್ದೀನಿ, ಒಂಚೂರು ಉಪ್ಪು ಹಿಡ್ಕೊಳ್ಳಿ ಇವಾಗಲೇ ಅಂತ ಉಪ್ಪನ್ನು ಹಾಕಿದ್ದೀನಿ. ಅದು ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಫ್ರೈ ಆಗಲಿ ಅಂತ ಬಿಟ್ಕೊಂಡಿದ್ದೀನಿ. ಆ ಸೈಡು ಇಟ್ಕೊಂಡು ಈ ಕಡೆ ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ಅಲ್ಲೇ ಮಕ್ಕಳು ಚಿಕನ್ ತಿಂದು ಒಂದು ವಾರ ಆಯಿತು ಅಲ್ವಾ, ನಮ್ಮನೇಲಂತೂ ಚಿಕನ್ ಇಲ್ದಲೇ ಇರೋದೇ ಇಲ್ಲ. ಹಬ್ಬ ಬಂತು ಅಂತ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ, ನಾನ್ ವೆಜ್ ತಿಂದಿರಲಿಲ್ಲ. ಸುಮ್ಮನೆ ಎಂತಕ್ಕೆ ಚಿಕನ್ ಎಲ್ಲ ತಿನ್ನೋದು ಅಂತ ಇಷ್ಟು ದಿನ ತಿಂತಿರಲಿಲ್ಲ. ನಮ್ಮ ಮಕ್ಕಳು ಅಂತೂ ಕಾಯ್ತಾ ಇದ್ದಾರೆ ಆಗ್ಲಿಂದ ಚ ಎಷ್ಟೊತ್ತಿಗೆ ಅಮ್ಮಿ ಸಾಂಬಾರು ಮಾಡುತ್ತೋ ಅಂತ. ಅದಕ್ಕೆ ಈ ಕಡೆ ಇನ್ನೊಂದು ಕಡೆ ಇಟ್ಕೊಂಬಿಡೋಣ ಮಟನ್ ಸಾಂಬಾರಿಗೆ ಅಂತ ಮಟನನ್ನು ಸಹಿತ ಹಾಕಿದ್ದೀನಿ. ಮಟನ್ನು ತುಂಬ ಚೆನ್ನಾಗಿತ್ತು ಮಾತ್ರ. ಒಂದು ಕೆ ಜಿ ತೊಗೊಂಬಂದಿದ್ದಾರೆ ಅಷ್ಟೇ. ಒಂದು ಕೆ ಜಿ ಎಂಟುನೂರು ರೂಪಾಯಿ ಅಂತೆ. ಊರ ಕಡೆ ಆದರೆ ಆರುನೂರು ರೂಪಾಯಿಗೆಲ್ಲ ಸಿಗುತ್ತೆ, ಚೆನ್ನಾಗಿರುತ್ತೆ. ಊರ ಕಡೆ ಮಟನ್ನು ಸಹಿತ ತುಂಬ ಚೆನ್ನಾಗಿರುತ್ತೆ. ಇವಾಗ ಸೇಮ್ ಮಟನ್ಗೂ ಸಹಿತ ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಆ ಮಟನ್ನು ಸ ಮಟನ್ಗೆ ಸ್ವಲ್ಪ ಉಪ್ಪನ್ನು ಹಾಕಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಅದನ್ನು ಸಹಿತ ಫ್ರೈ ಆಗೋದಕ್ಕೆ ಬಿಟ್ಟಿದ್ದೀನಿ. ಮಟನ್ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಬೋಟಿ ಫ್ರೈ ಸಹಿತ ಆಯಿಲಲ್ಲಿ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಮುಂಚೆಲೇ ನಾವು ಕುಕ್ಕರ್ ಕೂಗಿಸ್ಕೊಂಡಿರ್ತೀವಲ್ವ, ಅದರಲ್ಲೇ ಮುಕ್ಕಾಲು ಪರ್ಸೆಂಟ್ ಬೆಂದಿರುತ್ತೆ. ಒಂದು ನಾಲ್ಕರಿಂದ ಐದು ನಿಮಿಷ ಹಾಗೆ ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಬೋಟಿನ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಫ್ರೈ ಮಾಡ್ಕೊಂಡಿದ್ದ ನಂತರ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಮೂರನ್ನು ಸಹಿತ ರುಬ್ಬಿಟ್ಕೊಂಡಿದ್ದೆ, ಅದನ್ನು ಸಹಿತ ಹಾಕ್ಕೊಂಡು ಸ್ವಲ್ಪ ಶುಂಠಿ ಪೇಸ್ಟನ್ನು ಸಹಿತ ಇಟ್ಟು ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಈರುಳ್ಳಿ ಫ್ರೈ ಎಲ್ಲ ಹಾಕ್ಕೊಂಡಿದ ನಂತರ ಅದು ಚೆನ್ನಾಗಿ ಫ್ರೈ ಆಗಬೇಕು. ನಾವು ಇದು ಒಂದೊಂದೇ ಹಾಕ್ಕೊಂಡು ಒಂದೊಂದೇ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಬಂದರೆ ಟೇಸ್ಟು ತುಂಬ ಬರುತ್ತೆ. ಬೋಟಿ ಫ್ರೈ ಮಾತ್ರ ನಾವು ಎಲ್ಲ ಮಸಾಲೆನೂ ಸಹಿತ ಒಟ್ಟಿಗೆ ಹಾಕ್ಬಿಟ್ರೆ ಒಂದು ಚೂರು ಚೆನ್ನಾಗಿರೋದಿಲ್ಲ. ಇವಾಗ ನಾನು ಕೊತ್ತಂಬರಿ ಟೊಮೆಟೊ ಹಣ್ಣಿಂದು ಪ್ಯೂರಿನ ಹಾಕಿದ್ದೀನಿ. ಕೊತ್ತಂಬರಿ ಟೊಮೆಟೊ ಹಣ್ಣು ಪ್ಯೂರಿ ತುಂಬ ಚೆನ್ನಾಗಿರುತ್ತೆ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಡ್ತಾ ಇದ್ದೀನಿ. ಫ್ರೈ ಆಗಬೇಕು ಅಂದರೆ ಹಸಿ ವಾಸನೆ ಹೋಗೋವರೆಗೂ ನಾವು ಫ್ರೈ ಮಾಡಬೇಕಷ್ಟೆ ಫ್ರೆಂಡ್ಸ್. ಎಲ್ಲದೂ ಸಹಿತ ಒಂದೂವರೆ ನಿಮಿಷ ಎರಡು ನಿಮಿಷದವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ತಳ ಸೀದಂಗೆ ನಾವು ಒಂದೂವರೆಯಿಂದ ಎರಡು ನಿಮಿಷ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ಸಹಿತ ಚೆನ್ನಾಗಿ ಫ್ರೈ ಆಗಿದೆ. ಏನು ಟೊಮಟೆ ಹಣ್ಣು ಮತ್ತು ಕೊತ್ತಂಬರಿ ಹಾಕ್ಕೊಂಡಿದ್ದೆ ಅಲ್ವಾ, ಪ್ಯೂರಿ ಹಾಕ್ಕೊಂಡಿದ್ದೆ ಅಲ್ವಾ, ಅದು ಸಹಿತ ಫ್ರೈ ಆಗಿದೆ. ಇವಾಗ ತೆಂಗಿನಕಾಯಿ ಮತ್ತು ಹುರ್ಗಡ್ಲೆ, ಧನಿಯಾ ಪುಡಿ, ಚಿಲ್ಲಿ ಪುಡಿ ಅದೆಲ್ಲನೂ ಸಹಿತ ಹಾಕ್ಕೊಂಡಿದ್ದೆ ಮಸಾಲೆ ರುಬ್ಬೋದಕ್ಕೆ. ಅದನ್ನು ಸಹಿತ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಆಗಿದ ನಂತರ ಇಲ್ಲಿ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಬೋಟಿ ಗೊಜ್ಜು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕಾಗುತ್ತೆ, ತೆಳ್ಳಗೆ ಹಾಕೊಂಬಿಟ್ರೆ ಚೆನ್ನಾಗಿರೋದಿಲ್ಲ. ಬೋಟಿ ಸಾಂಬಾರು ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಆದರೆ ಇವತ್ತು ಬೋಟಿ ಗೊಜ್ಜು ಮಾಡೋಣ ಅಂತ. ಹೇಗಿದ್ದರೂ ಮಟನ್ ಸಾಂಬಾರು ಮಾಡ್ತೀನಿ ಅಲ್ವಾ, ಅದಕ್ಕೆ ಸ್ವಲ್ಪ ಬೋಟಿ ಗೊಜ್ಜು ಮಾಡಿದರೆ ಚೆನ್ನಾಗಿರುತ್ತೆ ಅಂತ. ಯಾರಿಗೆಲ್ಲ ಬೋಟಿ ಗೊಜ್ಜು ಅಂದರೆ ತುಂಬ ಇಷ್ಟ ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ಬೋಟಿ ಗೊಜ್ಜು ತಲಕಾಲು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅದರಲ್ಲೂ ನಾನು ಮಾಡೋದು ನನಗೆ ಇಷ್ಟ ಆಗ್ತಾಯಿರುತ್ತೆ. ಬೇರೆಯವರು ಅಡುಗೆ ಮಾಡಿಕೊಟ್ರೆ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ನಾನು ಮಾಡೋ ಅಡುಗೆ ನನಗೆ ತುಂಬ ಇಷ್ಟ ಆಗುತ್ತೆ. ಇವಾಗ ಸ್ವಲ್ಪ ಮಟನ್ ಮಸಾಲ ಹಾಕಿದ್ದೀನಿ, ಗರಂ ಮಸಾಲ ಹಾಕಿದ್ದೀನಿ ಅಷ್ಟೇ, ಜಸ್ಟ್ ಇನ್ನೇನಿಲ್ಲ. ಜಾಸ್ತಿ ಮಸಾಲೆ ಎಲ್ಲ ಹಾಕಿ ಮಾಡೋಕ್ಕೋಗಿಲ್ಲ, ಸಿಂಪಲಾಗಿ ಹಾಕಿ ತುಂಬ ಚೆನ್ನಾಗಿ ಬೋಟಿ ಗೊಜ್ಜನ್ನು ಮಾಡಿದ್ದೀನಿ. ಇಲ್ಲಿ ಇವಾಗ ಕೊತ್ತಂಬರಿ ಹಾಕಿದ್ದೀನಿ ಫ್ರೆಂಡ್ಸ್. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ. ಇನ್ನೂ ಒಂಚೂರು ಗಟ್ಟಿ ಆಗಿಬಿಡುತ್ತೆ, ತಳ ಸಿದ್ಬಿಡುತ್ತೆ ಅಂತ ಒಂಚೂರು ನೀರನ್ನು ಹಾಕಿ ಉಪ್ಪು ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಹಾಕಿ ಲಾಸ್ಟಿಗೆ ಸ್ವಲ್ಪ ಕೋ ಇದು ಮುಚ್ಚಳನ ಮುಚ್ಚಿ ಚೆನ್ನಾಗಿ ಬೇಯಿಸ್ತೀನಿ. ಇವಾಗಲೂ ನಿಂಬೆಹಣ್ಣು ಹಾಕೋದಿಲ್ಲ, ಲಾಸ್ಟಿಗೆ ಬೋಟಿ ಗೊಜ್ಜೆಲ್ಲ ಆಗಿದ ನಂತರ ಇನ್ನೇನು ಬಡಿಸೋ ಟೈಮಲ್ಲಿ ನಾನು ಬಿಸಿದಿರುತ್ತೆ ನೋಡಿ, ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಮಿಕ್ಸ್ ಮಾಡಿ ಬೋಟಿ ಗೊಜ್ಜನ್ನು ಊಟಕ್ಕೆ ಹಾಕೊಂಡ್ರಾಯ್ತು ಅಂತ. ಇವಾಗ ಈ ಕಡೆಯೂ ಸಹಿತ ಮಟನ್ಗೆ ತುಂಬ ಚೆನ್ನಾಗಿ ಫ್ರೈ ಆಗಿದೆ ಮಟನ್ ಮಾತ್ರ. ಮಟನ್ಗೆ ಈರುಳ್ಳಿ ಪ್ಯೂರಿ ಮಾಡ್ಕೊಂಡಿದ್ದೆ ನೋಡಿ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಅದೆರಡು ಸಹಿತ ಮೂರು ಸಹಿತ ಪ್ಯೂರಿ ಮಾಡ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಸ್ಟೆಪ್ ಬೈ ಸ್ಟೆಪ್ಪು ನಾವು ಈ ರೀತಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಸಹಿತ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಆ ಮಸಾಲೆನೆಲ್ಲ ಹಾಕಿದ ನಂತರ ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಸಾಂಬಾರೇ ಆಗಲಿ ಫ್ರೈ ಆಗಲಿ ತುಂಬ ಚೆನ್ನಾಗಿ ಬರುತ್ತೆ. ನೀವೇನೇ ನಾನ್ ವೆಜ್ ಮಾಡೋದಾದ್ರೂ ಮಸಾಲೆ ಹಾಕ್ತಿರಲ್ಲ, ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಡಬೇಕಾಗುತ್ತೆ. ಇವಾಗ ಫುಲ್ಲು ಡೀಟೇಲಾಗಿ ಏನು ತೋರ್ಸೋದಕ್ಕೆ ಹೋಗಿದ್ದಿಲ್ಲ, ಮಟನ್ ಸಾಂಬಾರು ಯಾವ ರೀತಿ ಮಾಡ್ತೀನಿ ಅಂತ ಆಲ್ರೆಡಿ ನಾನು ಹಿಂದಿನ ವ್ಲಾಗಲ್ಲಿ ಎಲ್ಲನೂ ಸಹಿತ ತೋರಿಸಿದ್ದೀನಿ. ಅದಕ್ಕೋಸ್ಕರ ಇವತ್ತು ಹಾಗೆ ಮೇಲೆ ಮೇಲೆ ಮಾಡ್ತಾಯಿದ್ದೀನಿ. ಇದು ಮಸಾಲೆ ಎಲ್ಲ ಹಾಕಿದ್ದಾಯಿತು ಫ್ರೆಂಡ್ಸ್. ಇನ್ನೇನು ಸ್ವಲ್ಪ ಮಟನ್ ಮಸಾಲ ಹಾಕ್ತಾಯಿದ್ದೀನಿ ಅಷ್ಟೇ, ಜಾಸ್ತಿನ ಹಾಕಿಲ್ಲ. ಒಂದೇ ಒಂದು ಪ್ಯಾಕೆಟಲ್ಲಿ ಎರಡಕ್ಕೂ ಸಹಿತ ಮ್ಯಾನೇಜ್ ಮಾಡಿಬಿಟ್ಟಿದ್ದೀನಿ. ಜಾಸ್ತಿ ಮಸಾಲೆ ಹಾಕ್ಬಿಟ್ರೆ ನನಗಂತೂ ಬೇಗ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಮಸಾಲೆ ಜಾಸ್ತಿ ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಬರೋದಿಲ್ಲ ತಿನ್ನೋದಕ್ಕೆ. ಸ್ವಲ್ಪ ತೆಳ್ಳಗಿದ್ದರೆ ಸಾಂಬಾರು ಚೆನ್ನಾಗಿರುತ್ತೆ, ಮಟನ್ ಸಾಂಬಾರು ತಿನ್ನೋದಕ್ಕೆ ಸೂಪರಾಗಿರುತ್ತೆ ಮಾತ್ರ. ಅದಕ್ಕೆ ಸ್ವಲ್ಪ ತೆಳುವಾಗಿ ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ನನಗೆ ಮಟನ್ ಸಾಂಬಾರು ಆಗಿದ ತಕ್ಷಣವೇ ಮಟನ್ ಸಾಂಬಾರು ಕುಡಿತಾರೆ ನೋಡಿ, ಅದು ಅಂದರೆ ನನಗೆ ತುಂಬ ಇಷ್ಟ. ಬಿಸಿ ಬಿಸಿಯಾಗಿ ಮಟನ್ ಸಾಂಬಾರು ಕುಡಿತಾ ಇದ್ದರೆ ಆಹಾ ಸಖತ್ತಾಗಿರುತ್ತೆ ಮಾತ್ರ. ಮುದ್ದೆಗೆ ಮತ್ತು ದೋಸೆಗೆ, ಇಡ್ಲಿಗೆ ಸೂಪರಾಗಿರುತ್ತೆ. ಇಡ್ಲಿಗಂತೂ ನನಗೆ ತುಂಬ ಇಷ್ಟ ಮಟನ್ ಸಾಂಬಾರು, ಕಾಲು ಸೂಪು ಆ ಥರದ್ದೆಲ್ಲ ತಿನ್ನಬೇಕು ಅಂದರೆ ಇಷ್ಟ ಆಗ್ತಾಯಿರುತ್ತೆ. ಈ ಪ್ರೆಗ್ನೆನ್ಸಿಲಿ ಅಷ್ಟೊಂದು ನನಗೆ ಬಯಕೆ ಆಗ್ತಾಯಿಲ್ಲ. ಹೋದ್ಸರಿ ಎಷ್ಟು ಯಶು ಪ್ರೆಗ್ನೆನ್ಸಿಲಂತೂ ಜಾಸ್ತಿ ಬಯಕೆ ಆಗಿಬಿಡೋದು. ಇವಾಗ ಕುಕ್ಕರಲ್ಲಿ ಕ್ಲೋಸ್ ಮಾಡಿ ಮಟನ್ ಸಾಂಬಾರಿಗೂ ಸಹಿತ ರೆಡಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಫೈನಲಿ ಎಷ್ಟೊಂದು ಬೋಟಿ ಇತ್ತು ನೋಡಿ, ಫ್ರೈ ಆಗ್ತಾ ಆಗ್ತಾ ಎಷ್ಟು ಟೇಸ್ಟಾಗಿದೆ ಬೋಟಿ. ಬೋಟಿ ಫ್ರೈ ಅಂತೂ ಫೈನಲಾಗಿ ರೆಡಿ ಆಯಿತು. ಇನ್ನೇನಿಲ್ಲ, ಊಟ ಮಾಡೋದು ಒಂದೇ ಬಾಕಿ.
ಓಕೆ ಫ್ರೆಂಡ್ಸ್, ಇವಾಗ ಬಂದೆ ಹೊರಗಡೆ. ತುಂಬ ಸೆಕೆ ಆಗ್ತಾಯಿದೆ, ನನಗಂತೂ ತಡೆಯೋದಕ್ಕಾಗಲ್ಲ, ಉಸಿರು ಕಟ್ಟಂಗೆ ಆಗ್ಬಿಡ್ತು ಅಡುಗೆ ಮಾಡೋ ಅಷ್ಟೊತ್ತಿಗೆ. ಎಲ್ಲದೂ ಸಹಿತ ಆಯಿತು. ಮಟನ್ ಸಾಂಬಾರಿಗೆ ವಿಸಿಲ್ ಹಾಕ್ಸಿ ಬಂದಿದ್ದೀನಿ. ಪಲ್ಯ ಸೂಪರಾಗಿದೆ ಮಾತ್ರ. ಇದು ಏನಪ್ಪ ಎಂಥದ್ದು ಅದು, ಬೋಟಿ ಫ್ರೈ. ಬೋಟಿ ಫ್ರೈ ತುಂಬ ಚೆನ್ನಾಗಿದೆ ಮಾತ್ರ. ಹಾಂ, ಬೋಟಿ ಫ್ರೈ ತಲಕಾಲು ನನಗೆ ಎರಡು ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಬೋಟಿ ಫ್ರೈ ಮಾತ್ರ ಸೂಪರಾಗಿದೆ ಮಾತ್ರ. ಏನೂ ಇಲ್ಲ, ಅನ್ನಕ್ಕೆ ಇಟ್ಟಿದ್ದೀನಿ, ಬಿಸಿ ಮುದ್ದೆ ಮಾಡ್ಕೊಂಡು ತಿಂತಾಯಿದ್ದೆ. ಆಹಾ, ಸೂಪರಾಗಿರುತ್ತೆ ಅಲ್ವಾ, ಚೆನ್ನಾಗಿರುತ್ತೆ. ನನ್ನ ಫೇಸ್ ನೋಡಿ ಎಷ್ಟು ಇದಾಗಿದೆ ಅಂತ ಫುಲ್ ಇಲ್ಲೆಲ್ಲ ಬೆರೆತ್ಬಿಟ್ಟಿದ್ದೀನಿ. ಯಶುಗೆ ಫ್ಯಾನ್ ಹಾಕಿ ಮಲಗಿಸ್ಬಿಟ್ಟಿದ್ದೀನಿ. ಫ್ಯಾನ್ ಇಲ್ಲ ಅಂದರೆ ಆಗೋದೇ ಇಲ್ಲ, ಸಖತ್ತು ಸೆಕೆ. ಬಿಲ್ಡಿಂಗಲ್ಲೇ ಸೆಕೆ ಆಗ್ತೈತೆ, ಇನ್ನು ಸೀಟ್ ಮನೇಲಿ ಎಷ್ಟು ಸೆಕೆ ಆಗುತ್ತೆ ಅಲ್ವಾ. ಸೀಟ್ ಮನೇಲಿ ನಾವು ಮುಂಚೆ ಇದ್ವಿ, ಮುಂಚೆ ಒಂದು ಐದಾರು ವರ್ಷದ ಹಿಂದೆ ಇದ್ವಿ. ಅವಾಗಂತೂ ಸೆಕೆ ತುಂಬ ತಡೆಯೋದಕ್ಕೆ ಆಗ್ತಾಯಿರಲಿಲ್ಲ. ಸೆಕೆ ತಡೆಯೋಕ್ಕಾಗ್ತಿಲ್ಲ ಅಂತ ಹೆಂಚಿ ಮೇಕೆ ನಾನು ಸೀಟ್ ಮೇಕೆ ನಾನು ನೀರು ಹಾಕಿ ಬಕೆಟಲ್ಲಿ ತಂದು ತಂದು ಎರ್ಚಿವೆ, ನೀರು ಎರ್ಚಿವೆ, ಅದು ಗ್ಯಾಪ್ನ ಬರುತ್ತೆ. ಇವಾಗ ಸೆಕೆ ಎಲ್ಲ ನೆನೆಸ್ಕೊಂಡ್ರೆ, ಸೆಕೆ ಎಲ್ಲ ಆಗ್ತಿರೋದು ನೆನೆಸ್ಕೊಂಡ್ರೆ ಅದು ಗ್ಯಾಪ್ನ ಬರ್ತಾ ಇರುತ್ತೆ. ಹೊರಗಡೆ ಎಲ್ಲ ಮಲ್ಕೊಂಬಿಡು, ತುಂಬ ಸೆಕೆ ಆಗೋದಲ್ವಾ. ಇನ್ನು ಮಲಗಿದ್ದಾಳೆ ಪಾಪ, ಏನೇ ಸೌಂಡ್ ಮಾಡಿದ್ರು ಸಹಿತ ಎದ್ದಿಲ್ಲ. ಯಶಿನೂ ಮಲಗಿದ್ದಾಳೆ. ಸ್ವಲ್ಪ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ, ತಣ್ಣೀರಿಂದ ಮುಖ ವಾಶ್ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ದಿನಕ್ಕೆ ಎಷ್ಟು ಸರಿ ಮುಖ ತೊಳೆದ್ರು ಸಾಕಾಗೋದಿಲ್ಲ, ಅಷ್ಟು ಬಾಡಿ ಹೀಟ್ ಆಗುತ್ತೆ, ಮುಖ ಬಿಸಿ ಬಿಸಿ ಥರ ಆಗ್ತಾಯಿದೆ.
ಇಲ್ಲಿ ಇವಾಗ ನಿಮಗೆ ಕುಕ್ಕರನ್ನು ಓಪನ್ ಮಾಡಿ ಫಸ್ಟಿಗೆ ಮಟನ್ ಸಾಂಬಾರು ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ಎಲ್ಲರ ಮನೆಯಲ್ಲೂ ಸಹಿತ ಆಲ್ಮೋಸ್ಟ್ ನಾನ್ ವೆಜ್ ಮಾಡೇ ಮಾಡ್ತೀರಾ, ಮಟನ್ ಸಾಂಬಾರು, ಚಿಕನ್ ಫ್ರೈ ಏನೇನೋ ಮಾಡಿರ್ತೀರ. ನಮ್ಮಲ್ಲಿ ಇವತ್ತು ಬಂದುಬಿಟ್ಟು ಮಟನ್ ಸಾಂಬಾರು, ಬೋಟಿ ಫ್ರೈ ಅಷ್ಟೇ ಮಾಡಿರೋದು. ಇದು ಚಾಕು ಹೆಜ್ಜೋದಕ್ಕೆ ಏನಾದ್ರು ಕಣ್ಣೆಸ್ರಾಗಬಾರ್ದು, ಮತ್ತು ಚಿಕ್ಕ ಮಕ್ಕಳು ಮನೆಯಲ್ಲೆಲ್ಲ ಇದ್ದೀವಿ, ನಾನು ಬೇರೆ ಪ್ರೆಗ್ನೆನ್ಸಿ ಅಲ್ವಾ, ಹೊಟ್ಟೆ ನೋವು ಬರಬಾರ್ದು ಅಂತ ಈ ರೀತಿಯಾಗಿ ಒಂದು ಕಬ್ಬಿಣದ್ದು ಇದು ತೊಗೊಂಡು ಚಾಕುನ ಹೆಚ್ಚ್ತಾ ಇದ್ದೀನಿ. ಕಣ್ಣೆಸ್ರಾಗಬಾರ್ದು, ಹೊಟ್ಟೆ ನೋವು ಬರಬಾರ್ದು ಅಂತ ಅಷ್ಟೇ, ಇನ್ನೇನೂ ಇಲ್ಲ.
ಚಿನ್ನಿ ಚೆನ್ನಾಯ್ತಾ? ಹ್ಞೂ ಇಲ್ಲೋಡು ಎಷ್ಟು ಸೂಪರ್ ಏನಮ್ಮ ಚೀಚಿ, ಹೆಂಗೈತೆ? ಹಾಂ ಸೂಪರು. ಮುದ್ದೆ ತಿನ್ನು ಮತ್ತೆ, ಮುದ್ದೆ ತಿಂತೀಯಾ? ನೀರು ಆಮೇಲೆ ಕುಡಿಯುವಂತೆ, ನಿನ್ನ ಹತ್ರ ಇಟ್ಕೊ. ಚೆಲ್ತೀಯಾ ಚೆಲ್ತೀಯಾ? ಸರ್ ಅಲ್ಲಿ ನೋಡು ಅಜ್ಜಿನ.
ಹ್ಞೂ ಹಂಗೆ ಅನ್ಸೋ ಮೀಗೆ.
ಚಿಕ್ಕ
ಹಾಂ
ಚಿಕನ್ ತಿನ್ನು ಫಸ್ಟು ಅಂತ ಹೇಳ್ತಾಳೆ ನೋಡು.
ಹ್ಞೂ ಹಾಂ
ಕೋಳಿ ಕೋಕೋ
ಎಂತ
ಇದಾಕ್ಲಾ ಬೋಟಿ ಗೊಜ್ಜು ಹಾಕ್ಲಾ? ಹಾಂ, ಅದೇ ಕೋಳಿ ಹಾಕ್ಲಾ?
ಕೋಳಿ ಹ್ಞೂ
ಹೆಂಗೈತಮ್ಮ, ಹೆಂಗೈತೆ ಸಾಂಬಾರು?
ಯಪ್ಪ, ನೀರು ಹಿಂದಕ್ಕೆ ಮಡಿಕೊಳ್ಳೋ. ಸಾಂಬಾರು ಚೆನ್ನಾಗಿ ಸಾಕು, ತೀರಾ ಗಟ್ಟಿಗಿದ್ರೆ ಚೆಂದಲ್ಲ.
ಟೇಸ್ಟ್ ಹೆಂಗೈತಿ?
ಸೂಪರಾಗೈತೆ,
ಉಪ್ಪು ಖಾರ?
ಕರೆಕ್ಟಾಗಿ ಇದ್ದಾಗನ.
ಅಲ್ಲಿ ನೋಡು, ಅಜ್ಜಿ ಕುಂತ ಕುಂತಿದೀಯ.
ಮುದ್ದೆ ತಿನ್ನಪ್ಪ, ಮುದ್ದೆ.
ಅಜ್ಜಿರು ಹಿಂಗೆ ಕುತ್ಕೊಳ್ಳೋದು ಯಶು, ಅಜ್ಜಿರು ಹಿಂಗೆ ಕುತ್ಕೊಳ್ಳೋದು.
ಹಿಂಗೆ ಕುತ್ಕೊಳ್ತೀನಿ.
ಎತ್ತು ಹಂಗೆ ಕುತ್ಕೋಬೇಡ.
ಓಕೆ ಫ್ರೆಂಡ್ಸ್, ನೋಡಿ ಮಟನ್ ಸಾಂಬಾರು ರೆಡಿ ಆಯಿತು. ತುಂಬ ಚೆನ್ನಾಗಿದೆ. ಬಿಸಿ ಮುದ್ದೆ ಚೆನ್ನಾಗಿರುತ್ತೆ ನನಗೆ. ಮಟನ್ ಸಾಂಬಾರಿಗೆ ಮುದ್ದೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಯಶು ತಿನ್ನು. ಯಶು ಅವಳೇ ತಿಂತೀನಿ ಅಂತ ಹಾಕಿಸ್ಕೊಂಡಿದ್ದಾಳೆ, ಅದಕ್ಕೆ ಅವಳಿಗೆ ಹಾಕೊಟ್ಬಿಟ್ಟಿದ್ದೀನಿ. ಸೂಪರಾಗಿದೆ ಮಾತ್ರ. ಬಿಸಿ ಸಾಂಬಾರಿದ್ದರೆ ಚೆನ್ನಾಗಿರುತ್ತೆ. ಮಟನ್ನು ಚೆನ್ನಾಗಿ ಬೇಯಿಸಿದ್ದೀನಿ, ವಿಸಿಲ್ ಜಾಸ್ತಿ ಹಾಕ್ಸಿದ್ದೆ. ಹ್ಞೂ ಚೆನ್ನಾಗಿದೆ ನಮ್ಮ, ಸೂಪರಾ, ಸೂಪರ್ ಟೇಸ್ಟ್ ಬಂದಿದೆ ಮಾತ್ರ. ಮಟನ್ ಸಾಂಬಾರಿಗೆ ಮುದ್ದೆ ಸೂಪರಾಗಿರುತ್ತೆ. ಬೆಳಗ್ಗೆ ಏನಾದ್ರು ಮಿಕ್ಕಿದ್ರೆ ಚಪಾತಿಗೆ ಏನಾದರೂ ಚಪಾತಿ ಏನಾದ್ರು ಮಾಡ್ಕೊಂಡ್ರಾಯ್ತು ಅಂತ. ಮೂಳೆ ನೋಡಿ, ಇದು ತುಂಬ ಇಷ್ಟ ನನಗೆ.
ಮೀ ತತ್ತೆ ಮೀ ಮೀ ತತ್ತೆ ತತ್ತೆ ತತ್ತೆ
ಹ್ಞೂ ಅದರೊಳಗೆ ರಸ ಇರುತ್ತಲ್ಲ. ಹ್ಞೂ ಬೋಟಿ ಫ್ರೈ ಚೆನ್ನಾಗಿದೆ. ಬೋಟಿ ಫ್ರೈ ಆವಾಗಲೇ ಮಾಡಿದ್ದು, ತಣ್ಣಗಾಗ್ಬಿಟ್ಟಿದೆ, ಸ್ವಲ್ಪ ಬಿಸಿ ಮಾಡ್ಕೋಬೇಕಿತ್ತು. ಹ್ಞೂ ಸ್ಮೆಲ್ಲೇನೂ ಇಲ್ಲ, ಚೆನ್ನಾಗಿದೆ.
ಆ ಕಲ್ಕಡೆ
ಬೋಟಿನ ಬಿಸಿನೀರಲ್ಲಿ ಚೆನ್ನಾಗಿ ತೊಳಿಬೇಕು, ಇಲ್ಲಾಂದರೆ ಸ್ಮೆಲ್ ಬಂದುಬಿಡುತ್ತೆ. ಎಷ್ಟು ಖಾರ ಐತೆ ಅಂತ ಇದು ಮಾಡ್ತಾ ಇದ್ದಾಳೆ. ಚೆನ್ನಾಗೈತೆ ಬೋಟಿ. ಚಿಕನ್ ಥರನೇ ಹಾಕ್ಕೊಂಡು, ಚಿಕನ್ ಈಟಲ್ವಾ, ಅದಕ್ಕೆ ಚಿಕನ್ನೇ ಬೇಡ ಅಂತ ಬೋಟಿ ಮತ್ತು ಮಟನ್ನು ತಂದು ಮಾಡಿದ್ವಿ.
ಬಿಡು
ಬಾ ಇಲ್ಲಿ ಬಾ. ಹಾಂ ಅಲ್ಲೇ ಕೂತ್ಕೊ. ಹ್ಞೂ ಓಕೆ ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಆಯಿತು. ಐಸ್ ಕ್ರೀಮ್ ತರಿಸಿದ್ವಿ. ಐಸ್ ಕ್ರೀಮು ಜಾಸ್ತಿ ತಿನ್ನೋಂಗಿಲ್ಲ ಅಂತ ನಮ್ಮ ಅಮ್ಮ ಹೇಳಿದ್ದಾರೆ, ಅದಕ್ಕೆ ಕಾಣ್ದಿರೋ ಥರ ತರಿಸ್ಕೊಂಡಿದ್ದೀವಿ ಐಸ್ ಕ್ರೀಮನ್ನು. ಸಾಗರ್ ತಂದಿದ್ದಾನೆ ಟೆನ್ ಟೆನ್ ರುಪೀಸ್ದು. ವೆನಿಲನಾ? ನನಗೆ ವೆನಿಲ ಇರಲಿ. ಇದು ಪಿಸ್ತದು, ಇದು ಸಹಿತ ವೆನಿಲದು. ಯಾವುದು ಬೇಕು ನಿಮಗೆ? ಹ್ಞೂ ನಿಮಗೆ ವೆನಿಲ. ಸ್ಪೂನ್ ಕೊಟ್ಟಿದ್ದಾರಾ?
ನಂಗೊಂದು
ಅಯ್ಯೋ ಯಶು, ನಿಂಗೆ ಕೋನ್ ಐಸ್ ಕ್ರೀಮ್ ನೋಡಿ. ಯಶುಗೆ ಕೋನ್ ಐಸ್ ಕ್ರೀಮು. ತಡಿ ಬಿಚ್ಕೊಡ್ತೀನಿ ತಡಿಯಮ್ಮ.
ಹತ್ತು ರೂಪಾಯಿ.
ಬಿ ಈ ಕಡೆ ಬಾ, ಈ ಕಡೆ ಬಾ ಮಗು.
ಮೀ ಮೀ ಪೂನು ಕೊಡು ಮೀ
ಯಶು ಸುಮ್ಮನೆ ಇರ್ತಾ ಇಲ್ಲ, ಜಾಸ್ತಿ ಮಾತಾಡ್ಬಿಟ್ರೆ ನಮ್ಮಮ್ಮ ಎಲ್ಲಿ ಕೇಳಿಸ್ಕೊಂಡ್ಬಿಡ್ತಾರೆ ಅಂತ.
ಅಮ್ಮಿ ಪೂನು ಅಮ್ಮಿ ಪೂನು ಹ್ಮ್
ಹಾಂ ಸರಿ, ವೆನಿಲಾ ಫ್ಲೇವರ್ ಅಂದರೆ ನನಗೆ ತುಂಬ ಇಷ್ಟ. ಬಾ ಸ್ಪೂನು.
ಅಮ್ಮಿ ಪೂನು
ಹಿಂಗೆ ಯಶು ಸ್ಪೂನೇ ಕೊಡ್ತಾಯಿಲ್ಲ, ನಂಗೆ ಸ್ಪೂನ್ ಕೊಡಮ್ಮ. ಹ್ಞೂ ಹ್ಞೂ ತಿನ್ನು. ಹ್ಞೂ ನೆಕ್ಕು ಚೀಪಂಗೆ ಹಂಗೆ ನೋಡಿ. ಯಶಿಗೆ ಕೋನ್ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಐಸ್ ಕ್ರೀಮ್ ಅಂದರೆ ಸೈಲೆಂಟ್ ಆಗಿಬಿಡ್ತಾಳೆ. ಇವತ್ತು ಅಪರೂಪಕ್ಕೆ ಒಂದ್ಸರಿ ನಾನು ಅಷ್ಟೇ ಜಾಸ್ತಿ ತಿನ್ನೋಂಗಿಲ್ಲ.
ಮೀ ದೂತ ಅಮ್ಮಿ ದೂತ ಏಟು
ಹ್ಞೂ ಹ್ಞೂ ನಿಂದು ಪಾಪದು ಫ್ಲೇವರ್ ಒಂದೇ.
ಹ್ಮ್
ನಮ್ಮ ಅಮ್ಮ ಕೇಳಿಸ್ಕೊಂಡ್ರಂತೂ ಅಯ್ಯೋ ಐಸ್ ಕ್ರೀಮ್ ತರಿಸಿದ್ದೀರಾ ಬೇಡ ಅಂತ ಹೇಳ್ಬಿಡ್ತಾರೆ. ಅಮ್ಮಂಗೆ ಕಾಣ್ದಲ್ಲೇ ನಾವು ಐಸ್ ಕ್ರೀಮನ್ನು ತಿಂತಾಯಿದ್ದೀವಿ. ಚೆನ್ನಾಗಿದೆ, ತುಂಬ ಸೆಕೆ ಆಗುತ್ತೆ ಫ್ರೆಂಡ್ಸ್. ಅಪರೂಪಕ್ಕೆ ಒಂದ್ಸರಿ ತಿಂದ್ರೇನೂ ಆಗಲ್ಲ. ಅದು ಬೇರೆ ನನಗೆ ice cream lover, ice cream chocolate ಅಂದರೆ ತುಂಬ ಅಂದರೆ ತುಂಬ ಇಷ್ಟ ನನಗೆ. ಮುಂಚೆ ಜಾಸ್ತಿ ತಿನ್ನಿವೆ, ಬಿಚ್ಕೊಟ್ಬಿಡ್ತೀನಿ ಅವಳಿಗಿಲ್ಲ ಅಂದರೆ ಪೇಪರೆಲ್ಲ ಹಾಳು ಮಾಡ್ಕೊಂಡ್ಬಿಡ್ತಾಳೆ. ತಡಿ ಬಾ, ಕೂಚು ಕೂಚು. ಹ್ಞೂ ಚೆನ್ನಾಗಿದೆ. ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಹೊಟ್ಟೆ ಯಾಕೋ ಮಟನ್ ತಿಂದು ಕರಗ್ತಾನೆ ಇಲ್ಲ, ಎಷ್ಟು ವಾಕ್ ಮಾಡಿದ್ರು ಕರಗ್ತಾನೆ ಇಲ್ಲ ಅದೊಂದು.
ಹ್ಮ್
ಇವಾಗ ಮತ್ತೆ ಐಸ್ ಕ್ರೀಮ್ ತಿಂದು ಮತ್ತೆ ವಾಕ್ ಮಾಡಬೇಕು.
ಕುದಿಮಿ ಹಾ
ಹ್ಞೂ ತಿನ್ನು ನೋಡಿ, ಅವಳದ್ದು ಬಿಟ್ಟು ನನ್ನ ಹತ್ರ ಇಸ್ಕೊಂಡು ತಿಂತಾ ಇದ್ದಾಳೆ, ಕೊಡಲ್ಲ ನಾನು.
ಹ್ಮ್
ನಿಂದೈತೆ? ಹ್ಞೂ
ಇದು ತಿನ್ನು.
ಹ್ಞೂ ಕೀಪಮ್ಮ. ಓಕೆ ಫ್ರೆಂಡ್ಸ್, ಈ ವಿಡಿಯೋನೇ ಓಕೆ ಫ್ರೆಂಡ್ಸ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿ, ಮಾತಾಡೋಕ್ಕಾಗ್ತಾಯಿಲ್ಲ, ಕೋಲ್ಡ್ ತಿಂದ ಮೇಲೆ ನಾಲ್ಗೆ ದಪ್ಪ ದಪ್ಪ ಥರ ಆಗ್ತಾಯಿದೆ. ಇವತ್ತಿನ ವಿಡಿಯೋ I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೆ ಹೊಸ ವರ್ಷದ ದಿನ ನಮ್ಮನೆ ಯುಗಾದಿ ಹೊಸತಡ್ಕು ಈ ರೀತಿಯಾಗಿ ನಾನ್ ವೆಜ್ ಮಾಡಿದ್ವಿ. ತುಂಬ ಸಿಂಪಲಾಗಿ ಮಾಡಿದ್ವಿ, ಜಾಸ್ತಿ ಏನು ರಿಸ್ಕ್ ಮಾಡ್ಕೊಳಕ್ಕೆ ಹೋಗಲ್ಲ ಈ ಟೈಮಲ್ಲಿ. ತುಂಬ ಸಿಂಪಲಾಗಿ ಮಟನ್ ಸಾಂಬಾರು, ಬೋಟಿ ಗೊಜ್ಜು ಸೂಪರಾಗಿತ್ತು. ಚೆನ್ನಾಗಿತ್ತೇನೋ ಸಾಂಬಾರು?
ಹ್ಞೂ, ಸೂಪರ್.
ತಿಂತಾ ಇದ್ದಾನೆ, ತಿನ್ಬೇಕಾದ್ರೆ ಕೇಳಿದ್ರೆ ಅವನೇನು ಹೇಳ್ತಾನೆ.
ಚೆನ್ನಾಯ್ತು.
ಚೆನ್ನಾಗಿತ್ತಲ್ವ?
ಹ್ಞೂ ಹ್ಞೂ ನಂಗೆ ಸಾಂಬಾರು ತುಂಬ ಇಷ್ಟ ಆಯಿತು.
ಟೇಸ್ಟ್ ಚೆನ್ನಾಗಿತ್ತು. ಹ್ಞೂ ಚೆನ್ನಾಗಿತ್ತು ಸಾಂಬಾರು.
ಚೆನ್ನಾಗೈತೆ.
ಓಕೆ ಫ್ರೆಂಡ್, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye. Like ಮಾಡೋದನ್ನ ಮಾತ್ರ ಮರಿಬೇಡಿ.
ಬಾಯ್ ಬಾಯ್.
ಬಾಯ್ಲಿ ಯಶು, ಯಶು ಅಲ್ಲ ಆಫ್ ಮಾಡೋಕ್ಕೆ ಓಡೋಗ್ಬಿಡ್ತಿದ್ದಾಳೆ ಇವಳು ಕಳ್ಳಿ. ಬಾಯ್ ಅಂದರೆ ಸಾಕು ಓಡೋಗ್ಬಿಡ್ತಾಳೆ ಅವಳೇ ಆಫ್ ಮಾಡೋಕ್ಕೆ. ನಾನು ಹೇಳಿದ್ದೆ ನಿಂಗೆ ಆಫ್ ಮಾಡು ಅಂತ, ನಿಮ್ಮಕ್ಕೆ. ಬಾಯ್ ಬಾಯ್ ಫ್ರೆಂಡ್ಸ್. ಲೈಕ್ ಮಾಡಿ, ನಮ್ಮ ಚಾನಲ್ಗೂ ಸಹಿತ ಸಪೋರ್ಟ್ ಮಾಡಿ, ನಮಗೂ ಸಹಿತ ಅಲ್ಪ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ, ಅಷ್ಟೇನೇನಿಲ್ಲ. ಬಾಯ್ ಮಾಡು, ನೀನು ಬಾಯ್ ಮಾಡ್ದಲ್ಲೇ ಆಫ್ ಮಾಡ್ತೀಯಾ? ಓಕೆ ಬಾಯ್ ಫ್ರೆಂಡ್ಸ್ ಅನ್ನು.
ಬಾಯ್.
ಬಾಯ್.
ಪ್ಲೇನ್ ಕಿಸ್ ಕೊಡು ಅವ್ರಿಗೆ. ಹ್ಞೂ ಹೋಗಿ ಆಫ್ ಮಾಡು, ಅಷ್ಟೇ, ಆಫ್ ಮಾಡು.